ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ. ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ತಾಲೂಕಿನಲ್ಲಿ ಶಾಸಕರಾದ ಡಾಕ್ಟರ್ ಎನ್.ಟಿ. ಶ್ರೀನಿವಾಸ್ ರವರು ಹಲವು ಅಭಿವೃದ್ಧಿ ಕಾಮಗಾರಿಗಳಿಗೆ ಭೂಮಿ ಪೂಜೆ ನೆರವೇರಿಸಿದರು. ನಂತರ ಮಾತನಾಡಿದ ಅವರು, ನಮ್ಮ ಸರ್ಕಾರ ಯಾವತ್ತಿಗೂ ಸುಭದ್ರವಾಗಿದೆ. ನಮ್ಮ ಸರ್ಕಾರದಲ್ಲಿ ಅನುದಾನಕ್ಕೆ ಕೊರತೆ ಇಲ್ಲ. ಕೂಡ್ಲಿಗಿ ಕ್ಷೇತ್ರಕ್ಕೆ ಅನುದಾನ ತರುವಲ್ಲಿ ನಾನು ಯಶಸ್ಸು ಕಂಡಿದ್ದೇನೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಅವರು ನಮ್ಮ ಕ್ಷೇತ್ರಕ್ಕೆ ಸುಮಾರು ಸಾವಿರಾರು ಕೋಟಿ ಅನುದಾನ ನೀಡಿದ್ದಾರೆ. ಕೂಡ್ಲಿಗಿ ತಾಲೂಕಿನ ಸರ್ವತೋಮುಖ ಅಭಿವೃದ್ಧಿಗೆ ನಾನು ಪ್ರಾಮಾಣಿಕವಾಗಿ ಶ್ರಮಿಸುತ್ತೇನೆ ಎಂದರು. A2Z TV, Kudligi taluk.
ಇವತ್ತು ಈಗ ಸುಮಾರು 5 ಕೋಟಿ ವೆಚ್ಚದಲ್ಲಿ ಬಂದಿದೆ. ಇದು ನೋಡಿ, ಕಲ್ಯಾಣ karnataka ದ ಒಂದು ವಿಶೇಷ ಅನುದಾನ ಇದು. ಕಲ್ಯಾಣ ಪಥ ಅಂತೇಳಿ ಸುಮಾರು 1000 ಕೋಟಿ ಅನುದಾನದಲ್ಲಿ 1150 ಕಿಲೋಮೀಟರ್ ರಸ್ತೆ ಅಭಿವೃದ್ಧಿ, ವಿಶೇಷವಾಗಿ ಗ್ರಾಮೀಣ ಹಳ್ಳಿ ಭಾಗದಲ್ಲಿ. ಟೌನಲ್ಲೆಲ್ಲೂ ಇದಕ್ಕೆ ಅವಕಾಶ ಇಲ್ಲ, ಪಟ್ಟಣದಲ್ಲೆಲ್ಲ ಅವಕಾಶ ಇಲ್ಲ. ಆ ಹಳ್ಳಿಗಳಲ್ಲಿ ವಿಶೇಷ ಸುಮಾರು ದಶಕಗಳಿಂದ 30-40 ವರ್ಷದಿಂದ ನೆನೆಗುದಿಗೆ ಬಿದ್ದಂಥ ರಸ್ತೆಗಳನ್ನ ಸುಧಾರಣೆ ಮಾಡಬೇಕನ್ನೋ ಒಂದು ಯೋಚನೆನ ಇಟ್ಕೊಂಡು ಸನ್ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ, ಮಾನ್ಯ ಗ್ರಾಮೀಣಾಭಿವೃದ್ಧಿ ಸಚಿವರು ಪ್ರಿಯಾಂಕ ಖರ್ಗೆ ಅವರು ಮತ್ತು ಕಲ್ಯಾಣ karnataka ಪ್ರದೇಶ ಅಭಿವೃದ್ಧಿ ಮಂಡಳಿ ಅಧ್ಯಕ್ಷರಾದಂಥ ಅಜಯ್ ಸಿಂಗ್ ಅವರ ನೇತೃತ್ವದಲ್ಲಿ ಸಭೆ ಮಾಡಿ ಎಲ್ಲ ರೂಪುರೇಷೆಗಳು ಮಾಡಿ, ಇದು ಯಾವುದೇ ರೀತಿ ಈ ಕಲ್ಯಾಣ karnataka ದ ಹಿಂದುಳಿದ ಪ್ರದೇಶದ 39 ತಾಲೂಕುಗಳಿಗೆ ವಿಶೇಷ ಅನುದಾನ ಇದೆ. ಇದರಲ್ಲಿ ನಮ್ಮ ತಾಲೂಕಲ್ಲೇ ಸಾವಿರದ ಎಷ್ಟಿದೆ ಸರ್ ಕಿಲೋಮೀಟ್ರ್? 1080 ಕಿಲೋಮೀಟರ್ ಬರೇ ವಿಲೇಜ್ ಗ್ರಾಮೀಣ ರಸ್ತೆಗಳು ನಮ್ಮ ತಾಲೂಕಲ್ಲಿದೆ, ನಮ್ಮ ತಾಲೂಕಿಗೆ ಬಂದಿದೆ. 40 ಕಿಲೋಮೀಟ್ರಲ್ಲಿ ಇವತ್ತು ತಾವೆಲ್ಲ ನೋಡಿ ನಮ್ಮ ಟಿಪಿನ ಎಲ್ಲ ಬಡ್ಲಡ್ಕು ಬಿರ್ಲಗುಡ್ಡ, ಬಿರ್ಲಗುಡ್ಡೆಯಿಂದ ಮತ್ತು NH 50, ತುಪ್ಪಕ್ನಳ್ಳಿಯಿಂದ ಅಕ್ಕಾಪುರ, ಹಿರೇಗ್ಡಾಳಿಂದ ಜಂಗಮಸವನಹಳ್ಳಿ, ಬೊಪ್ಲಾಪುರದಿಂದ ತಾಲೂಕು ಬಾರ್ಡ್ರು ಎಲ್ಲ ನಿಮ್ಮ ಹೆಗ್ಡಾಳು ಬಡ್ಲೆಡ್ಕು ಇದೇ ಪಂಚಾಯತಿಗೆ ನಾವು 90% ಅನುದಾನ ಇಟ್ಟಿದ್ದೀವಿ. ಯಾಕೆ ಅಂತಂದರೆ ಇಲ್ಲಿ ಭಾಳ ವರ್ಷಗಳಿಂದ ಕೂಡ್ಲಿಗಿ ಕೂಗಳತೆ ದೂರದಲ್ಲಿದ್ರೂ ಸರಿಯಾಗಿ ಸಂಪರ್ಕಗಳಿಲ್ಲದಕ್ಕೋಸ್ಕರ ಅದರದ್ದು. ಸೊ ಅಷ್ಟು 40 ಕಿಲೋಮೀಟರ್, ಸುಮಾರು 20-25 ಕಿಲೋಮೀಟ್ರ್, 30 ಕಿಲೋಮೀಟ್ರ್ವರೆಗೂ ಈ ಭಾಗದಲ್ಲೇ ಇಟ್ಟಿದ್ದೀವಿ. ಮತ್ತು ಇದು ರಸ್ತೆ ಅಂದರೆ ಹೆಂಗಪ್ಪ ಅಂತಂದರೆ, ಇವತ್ತು ಇವರು ಮಾಡಿ ಆಮೇಲೆ ಓಡೋಗಂಗಿಲ್ಲ. ಇವತ್ತು ರಸ್ತೆ ಮಾಡಿ 5 ವರ್ಷ ಇವ್ರದೇ ನಿರ್ವಹಣೆ, 5 ವರ್ಷ ನಿರ್ವಹಣೆ ಮಾಡಿ 6ನೇ ವರ್ಷ ಮತ್ತೆ ಅದಕ್ಕೆ ಡಾಂಬಾರ ಹಾಕಿ ಆಮೇಲೆ ಇಲಾಖೆಗೆ ಹಸ್ತಾಂತರ ಮಾಡಬೇಕು. ಸೊ ಸುಮಾರು 8ರಿಂದ 10 ವರ್ಷ ನಿಮಗೆ ಇದು ಒಳ್ಳೆ ಒಳ್ಳೆ ಗುಣಮಟ್ಟದ ರಸ್ತೆ ಆಗ್ತದೆ ಅಂತ. ಅದಕ್ಕೋಸ್ಕರ ಸೊ ಇದು ಒಂದು ಪರ್ಮನೆಂಟ್ ರಸ್ತೆ ಆಗ್ತದೆ ನಿಮಗೆ. ಕೊಟ್ಟೂರ್ಗಾಗಲಿ ಈ ಕಡೆ ಬಡ್ಲರ್ಕ ಆ ಕಡೆನಾಗಲಿ ಸಂಪರ್ಕಕ್ಕೆ ಒಂದು ಉತ್ತಮ ರಸ್ತೆ ಆಗ್ತದೆ. ಗ್ರಾಮೀಣ ಜನರಿಗೆ ಉಪಯೋಗ ಆಗ್ಬೇಕಂತೇಳಿ ಗುರುತಿಸಿ ಇದೊಂದು ಮಾಡಿರೋಂಥದ್ದು.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.